ಕಳೆದು ಹೋದ ಒಳ್ಳೆಯ ಸಮಯ ಜೀವನದಲ್ಲಿ ನೆನಪಾಗಿ ಉಳಿದರೆ, ಕಳೆದು ಹೋದ ಕೆಟ್ಟ ಸಮಯ ಬದುಕಲ್ಲಿ ಪಾಠವನ್ನು ಕಲಿಸುತ್ತದೆ. ಇಲ್ಲಿ ನೀನೇ ಕಷ್ಟಪಡಬೇಕು, ಮತ್ಯಾರು ಬಂದು ನಿನಗೆ ಸಹಾಯ ಮಾಡುವುದಿಲ್ಲ. ಇಲ್ಲಿ ನಿನಗೆ ಬೇಕಿರುವ ಜೀವನವನ್ನು ಪಡೆಯಲು ನೀನು ಹೋರಾಡಲೇಬೇಕು. ಬದಲಾವಣೆಯು ಸ್ವಲ್ಪ ಇರಿಸು ಮುರಿಸು ಆಗಬಹುದು, ಆದರೆ ಅದು ಅವಶ್ಯಕ. ಇಲ್ಲಿ ನೀನು ಪರಿಸ್ಥಿತಿಗೆ ತಕ್ಕಂತೆ ಬದಲಾಗಲೇಬೇಕು. ನೆನಪಿರಲಿ, ಸರಿಯಾದ ಯೋಜನೆ ಇಲ್ಲದ ಗುರಿ ಬರೀ ಒಂದು ಕನಸಷ್ಟೇ. ಯಾವುದೇ ಕೆಲಸ ಇರಲಿ, ಅದರಲ್ಲಿ ಮುಖ್ಯ ಅಂತ ಅನಿಸಿಕೊಳ್ಳುವುದು ಅದರ ಆರಂಭ. ಅದನ್ನು ಒಳ್ಳೆಯ ರೀತಿಯಲ್ಲಿ ಶುರು ಮಾಡು. ನಿನ್ನ ಅಂಗೈಯಲ್ಲಿ ಅದೃಷ್ಟ ರೇಖೆಯನ್ನು ಹುಡುಕುವ ಬದಲು ದುಡಿಯುವ ದಾರಿ ಹುಡುಕಿದರೆ ಬದುಕು ಬದಲಾಗುತ್ತದೆ. ನೀನು ಆಸೆ ಪಟ್ಟಿದ್ದು ಸಿಗಲಿಲ್ಲ ಅಂತ ನೀನು ಬದಲಾದರೆ ಪ್ರಯೋಜನ ಇಲ್ಲ. ನಿನ್ನ ನಿರ್ಧಾರವನ್ನು ಬದಲಿಸು. ಇಂದಲ್ಲ ನಾಳೆ ನೀನು ಆಸೆ ಪಟ್ಟಿದ್ದು ಸಿಕ್ಕೇ ಸಿಗುತ್ತದೆ. ನೆನಪಿರಲಿ, ಆತ್ಮವಿಶ್ವಾಸ ಹೊಂದಿದ್ದರೆ ಎಂತಹ ಪರಿಸ್ಥಿತಿಯಲ್ಲೂ ತಲೆ ಎತ್ತಿ ನಿಲ್ಲಬಹುದು. ನೋಡಿದ್ದೆಲ್ಲವನ್ನು ಬಯಸು, ಆದರೆ ಮನಸ್ಸಿನಲ್ಲಿರುವುದನ್ನೇ ಸಾಧಿಸು. ಪ್ರತಿಯೊಬ್ಬರೂ ಒಳ್ಳೆಯವರೇ ನಾನು ಎಂಬುದನ್ನು ಬಿಟ್ಟಾಗ, ಪ್ರತಿಯೊಬ್ಬರೂ ಕೆಟ್ಟವರೇ ಅವರವರ ತಪ್ಪು ಬಯಲಾದಾಗ. ಈ ಜಗತ್ತಿನಲ್ಲಿ ಯಾರನ್ನೂ ನಂಬಬೇಡ, ಎಲ್ಲರೂ ಅವರವರ ಸಮಯಕ್ಕೆ ತಕ್ಕಂತೆ ಬದಲಾಗುತ್ತಾರೆ. ಕೆಲವು ಸಂಬಂಧಗಳ ಹಾದಿ ಮುಚ್ಚಿದರೂ ಪರವಾಗಿಲ್ಲ, ನಿನ್ನ ಬದುಕು ಬೆಳಗುವ ಹಾದಿಯಲ್ಲಿ ಸಾಗು. ಮನಸ್ಸಿನಲ್ಲಿ ಇರುವ ನೋವುಗಳು ವಾಸಿಯಾಗುವುದಕ್ಕೆ ಬೇಕಾಗಿರುವುದು ಎರಡೇ ಎರಡು ಔಷಧ, ಒಂದು ಕಾಲ, ಇನ್ನೊಂದು ಮೌನ. ಒಂಟಿಯಾದೆ ಎಂದು ಚಿಂತಿಸಬೇಡ. ಬದುಕಲ್ಲಿ ನಿಯತ್ತಾಗಿರೋರು ಯಾವಾಗಲೂ ಒಂಟಿಯಾಗಿ ಇರುತ್ತಾರೆ. ಇದನ್ನು ಎಂದಿಗೂ ಮರೆಯಬೇಡ. ಬದುಕಿದರೆ ಹೀಗೆ ಬದುಕಬೇಕು. ನಮ್ಮನ್ನು ಕಳೆದುಕೊಂಡವರಿಗೆ ಪಶ್ಚಾತ್ತಾಪ ಪಡುವಂತೆ ಇರಬೇಕು. ನಮ್ಮನ್ನು ಉಳಿಸಿಕೊಂಡವರಿಗೆ ಅದೃಷ್ಟ ಎನ್ನುವ ರೀತಿ ಬದುಕಬೇಕು. ಏನು ಆಶ್ಚರ್ಯ ನೋಡಿ, ಈ ಸುಳ್ಳಿನ ಪ್ರಪಂಚದಲ್ಲಿ ನಾವು ಸುಳ್ಳಿಗೆ ಕೊಡುವ ಮಹತ್ವ ಸತ್ಯಕ್ಕೆ ಕೊಡುವುದಿಲ್ಲ, ಸತ್ಯಕ್ಕೆ ಕೊಡುವುದಿಲ್ಲ. ನೆನಪಿರಲಿ, ಯಾರಿಗೂ ತುಂಬ ಒಳ್ಳೆಯವನಾಗಬೇಡ. ಉಪ್ಪಿನ ಕಾಯಿಯ ಥರ ಸ್ವಾದಕ್ಕೆ ಬಳಸಿಕೊಳ್ಳುತ್ತಾರೆ. ಪ್ರಪಂಚ ಹೇಗೆ ಅಂದರೆ, ನೋವು ತನಗಾದರೆ ಮಾತ್ರ ಅದು ನೋವು, ಬೇರೆಯವರಿಗೆ ಆದರೆ ಅದು ಅವರ ಹಣೆ ಬರಹ, ಬೇರೆಯವರಿಗೆ ಆದರೆ ಅದು ಅವರ ಹಣೆ ಬರಹ. ಇಷ್ಟೇ ಜೀವನ, ಇಷ್ಟೇ ಪ್ರಪಂಚ. ನೆನಪಿರಲಿ. ಈ ಮಾತುಗಳು ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.